ನೋಡ್ತಾ ಇದ್ದೀರಲ್ಲ ಯಾವ ಥರ ಕಲರಾಗಿ ಪೂರಿ ರೆಡಿಯಾಗಿದೆ ಮತ್ತು ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಂತ. ಈ ಟಿಪ್ಗಳನ್ನು ನಾವು ಪ್ರತಿ ಬಾರಿಗೂ ಯಾವುದೇ ಒಂದು ಪೂರಿ ಮಾಡಬೇಕಾದ್ರೂ ಫಾಲೋ ಮಾಡಿದ್ರೆ ಪ್ರತಿಯೊಂದು ಪೂರಿನೂ ಕೂಡ ಉಬ್ಬಿ ಬರುತ್ತೆ, ಸಾಫ್ಟಾಗಿರುತ್ತೆ, ಹಾಗೆಯೇ ಎಣ್ಣೆ ಕೂಡ ಜಾಸ್ತಿ ಹೀರ್ಕೊಳ್ಳೋದಿಲ್ಲ. ನಮಸ್ಕಾರ ಪ್ರೀತಿಯ ವೀಕ್ಷಕರಿಗೆಲ್ಲ Mane grahini ಚಾನೆಲ್ಗೆ ಸ್ವಾಗತ. ಇವತ್ತಿನ ದಿವಸ ಪೂರಿ ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ಸಾಫ್ಟಾಗಿ ಉಬ್ಬಿ ಬರುವಂತಹ ಇವತ್ತಿನ ಪೂರಿ ರೆಸಿಪಿಯನ್ನು ಯಾವಾಗಲೂ ಗೋಧಿ, ಮೈದಾ, ರವೆನ ಬಳಸಿ ಪೂರಿ ಮಾಡಿ ತಿಂದಿರ್ತೀರಾ. ಆದರೆ ಇವತ್ತಿನ ದಿವಸ ಸ್ವಲ್ಪ ಡಿಫ್ರೆಂಟಾಗಿ ಇದು ಯಾವ ಹಿಟ್ಟನ್ನು ಬಳಸದೆ ಸೂಪರ್ ಸಾಫ್ಟಾಗಿ ಉಬ್ಬಿ ಬರುವಂತಹ ಇವತ್ತಿನ ಪೂರಿ ರೆಸಿಪಿಯನ್ನು ಹೇಗೆ ಮಾಡೋದು ಅಂತ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ತಾ, ಮೊದಲಿಗೆ ಇಲ್ಲಿ ಗ್ಯಾಸ್ ಸ್ಟವ್ನ ಆನ್ ಮಾಡಿ ಒಂದು ಕಡಾಯಿಗೆ ಒಂದು ಕಾಲು ಬಟ್ಲಾಗುವಷ್ಟು ಸಾಬುದಾನಿನ ತಗೊಂಡಿದ್ದೀನಿ. ಸಾಬುದಾನಿನ ಸಬ್ಬಕ್ಕಿ ಅಂತಲೂ ಕೂಡ ಕರೀತಾರೆ. ಮೀಡಿಯಂ ಫ್ಲೇಮ್ನಲ್ಲಿ ಇದೇ ಥರ ಕೈ ಬಿಡದೆ ಮಿಕ್ಸ್ ಮಾಡ್ಕೊಳ್ತಾ ಒಂದು 5 ನಿಮಿಷಗಳ ಕಾಲ ನಾನಿಲ್ಲಿ ಹುರಿತಾ ಇದ್ದೀನಿ. ತೀರಾ ಏನು ಕಪ್ಪಗಾಗೋ ಥರ, ಕಲರ್ ಚೇಂಜ್ ಆಗೋ ಥರ ಹುರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸ್ವಲ್ಪ ಸಬ್ಬಕ್ಕಿ ಅನ್ನೋದು ಹಸಿ ವಾಸನೆ ಹೋಗಿದೆ ಅನ್ನೋ ಥರ ಇದನ್ನು ಹುರ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ನಾನಿಲ್ಲಿ ಪೂರ್ತಿಯಾಗಿ ಒಂದು 5 ನಿಮಿಷ ಚೆನ್ನಾಗಿ ಹುರ್ಕೊಂಡಾಗಿದೆ. ಇವಾಗ ಇದನ್ನು ಕಂಪ್ಲೀಟಾಗಿ ತಣ್ಣಗಾಗೋದಕ್ಕೆ ನಾನಿಲ್ಲಿ ತಟ್ಟೆನಲ್ಲಿ ಹಾಕಿ ಆರಕ್ಕಿಡ್ತಾ ಇದ್ದೀನಿ. ಇದು ಪೂರ್ತಿಯಾಗಿ ತಣ್ಣಗಾದ್ಮೇಲೆ ನಂತರ ಇವಾಗ ನಾನಿಲ್ಲಿ ಒಂದು ಮಿಕ್ಸರ್ ಜಾರ್ಗೆ ಸೇರಿಸಿ ಇದನ್ನು ಆದಷ್ಟು ನೈಸಾಗಿ ಪೌಡ್ರ್ ಥರ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಪೂರ್ತಿ ನಾನಿಲ್ಲಿ ಗ್ರೈಂಡ್ ಮಾಡ್ಕೊಂಡಿದ್ದಾಗಿದೆ. ಪೂರ್ತಿ ಏನು ಪೌಡ್ರ್ ಥರ ಆಗೋದಿಲ್ಲ, ಒಂದು ಸ್ವಲ್ಪ ಲೈಟಾಗಿ ರವೆ ರವೆ ಥರ ಇರುತ್ತೆ. ಇವಾಗ ಇದನ್ನು ನಾನಿಲ್ಲಿ ಒಂದು ಸ್ವಲ್ಪ ಚಾಣಿ ಮಾಡಿ ತಗೊಳ್ತಾ ಇದ್ದೀನಿ, ಅಂದರೆ ಒಂದು ಸ್ವಲ್ಪ ಜರಡಿ ಮಾಡಿ ಸೋಸಿ ತಗೊಳ್ತಾ ಇದ್ದೀನಿ. ಈ ಸಬ್ಬಕ್ಕಿ ಹಿಟ್ಟನ್ನು ನೀವು ಒಂದೆರಡು ತಿಂಗಳ ಕಾಲ ಸ್ಟೋರ್ ಮಾಡಿ ಇಟ್ಬೋದು. ಉಪವಾಸದ ಸಮಯದಲ್ಲಿ ಇದರಿಂದ ನೀವು ಪರೋಟನೂ ಕೂಡ ಮಾಡ್ಕೊಳ್ಬೋದು. ಇವಾಗ ಹಿಟ್ಟಿಗೆ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ನಂತರ ಇವಾಗ ಒಂದು ಮೀಡಿಯಮ್ ಸೈಜ್ ಇರುವಂತಹ ಆಲೂಗೆಡ್ಡೆನ ಬೇಯಿಸಿ ತಗೊಂಡಿದ್ದೀನಿ. ಈ ತುರಿಯೋ ಮಣೆ ಸಹಾಯದಿಂದ ಈ ಆಲೂಗೆಡ್ಡೆನ ಪೂರ್ತಿ ನೈಸಾಗಿ ಸ್ಮ್ಯಾಶ್ ಮಾಡ್ತಾಯಿದ್ದೀನಿ. ಸ್ಮ್ಯಾಶ್ ಮಾಡೋಕ್ಕೆ ಹೋದರೆ ಒಂದು ಸ್ವಲ್ಪ ಅಲ್ಲಲ್ಲಿ ದಪ್ಪ ದಪ್ಪಾಗಿ ಉಳ್ಕೊಳ್ಳುತ್ತೆ. ಹಾಗಾಗಿ ಈ ಥರ ತುರಿಯೋ ಮಣೆ ಸಹಾಯದಿಂದನೇ ತುರಿದು ತೊಗೊಂಡ್ರೆ ಹಿಟ್ಟಿನಲ್ಲಿ ಚೆನ್ನಾಗಿ ಬೈಂಡ್ ಆಗುತ್ತೆ. ಇವಾಗ ಚೆನ್ನಾಗಿ ಇದನ್ನು ಆದಷ್ಟು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟಿಗೆ ಸ್ವಲ್ಪ ಕೂಡ ನೀರನ್ನು ಸೇರಿಸದೆ ಫಸ್ಟಿಗೆ ಆಲೂಗೆಡ್ಡೆ ಎಷ್ಟು ಹಿಟ್ಟಿನಲ್ಲಿ ಕಲಿಯುತ್ತೆ ಅಂತ ನೋಡಿಕೊಂಡು ಕಲಸಿ ನಂತರ ಸ್ವಲ್ಪ ಸ್ವಲ್ಪನೇ ಇಲ್ಲಿ ಬಿಸಿ ನೀರನ್ನು ಸೇರಿಸ್ತಾ ಹಿಟ್ಟನ್ನು ನಾದ್ಕೊಳ್ತಾ ಇದ್ದೀನಿ. ಇಲ್ಲಿ ಆಲೂಗೆಡ್ಡೆ ಪ್ರಮಾಣನ ನೀವು ಜಾಸ್ತಿ ತಗೊಳಕ್ಕೆ ಹೋಗಬೇಡಿ, ಒಂದು ತೊಗೊಂಡ್ರೆ ಸಾಕು. ತೀರಾ ಆಲೂಗೆಡ್ಡೆ ಜಾಸ್ತಿ ಹಾಕಿಬಿಟ್ರೆ ಪೂರಿ ಎಣ್ಣೆ ಹೀರ್ಕೊಂಡು ಬಿಡೋ ಚಾನ್ಸಸ್ ಇರುತ್ತೆ. ಇಲ್ಲಿ ಆಲೂಗೆಡ್ಡೆ ಬಳಸೋದ್ರಿಂದ ಪೂರಿ ಒಂದು ಸ್ವಲ್ಪ ಸಾಫ್ಟಾಗೂ ಬರುತ್ತೆ, ಹಾಗೆಯೇ ಬೈಂಡಿಂಗ್ ಕೂಡ ಚೆನ್ನಾಗಿ ಬರುತ್ತೆ ಹಿಟ್ಟಿನಲ್ಲಿ. ನಂತರ ಸ್ವಲ್ಪ ಸ್ವಲ್ಪ ಬಿಸಿನೀರನ್ನು ಸೇರಿಸ್ತಾ ಹಿಟ್ಟನ್ನು ಈ ರೀತಿ ಸ್ವಲ್ಪ ನಾನಿಲ್ಲಿ ಒಂದು ಸ್ವಲ್ಪ ತೀರಾ ಗಟ್ಟಿಯಾಗೂ ಅಲ್ಲದೆ ತೀರಾ ಸಾಫ್ಟಾಗೂ ಅಲ್ಲದೆ ಒಂದು ಮೀಡಿಯಮ್ ಆಗಿ ಹಿಟ್ಟನ್ನು ನಾದ್ಕೊಂಡು ಇದನ್ನಿವಾಗ ಒಂದು 10 ನಿಮಿಷಗಳ ಕಾಲ ನೆನೆಯಲು ಬಿಡ್ತಾ ಇದ್ದೀನಿ. ಸಬ್ಬಕ್ಕಿ ಆಗಿರೋದ್ರಿಂದ ಒಂದು ಸ್ವಲ್ಪ ನೀರಿನ ಪ್ರಮಾಣ ಅದು ಹೀರ್ಕೊಂಡು ಗಟ್ಟಿಯಾಗುತ್ತೆ. ಹಿಟ್ಟು ನೆಂದಾದಮೇಲೆ ಮತ್ತೆ ನಾನಿಲ್ಲಿ ಒಂದು ಸತಿ ಚೆನ್ನಾಗಿ ನಾದ್ಕೊಳ್ತಾ ಇದ್ದೀನಿ. ತೀರಾ ಗಟ್ಟಿಯಾಗಿದ್ದರೆ ಮತ್ತೆ ಒಂದು ಸ್ವಲ್ಪ ನೀರನ್ನು ನೀವು ಕೈನಿಂದ ಚಿಮುಕಿಸಿ ಹಿಟ್ಟನ್ನು ಸಾಫ್ಟಾಗಿ ನಾದ್ಕೊಳ್ಳಿ. ಇವಾಗ ನಾನು ಸ್ವಲ್ಪ ಹಿಟ್ಟನ್ನು ತಗೊಂಡು ಕೈನಲ್ಲಿ ಅದನ್ನು ಮತ್ತೆ ನಾದ್ಕೊಳ್ತಾ ಉಳ್ಳೆನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈ ಉಳ್ಳೆ ಮಾಡ್ತಿರ್ಬೇಕಾದ್ರೆ ನಿಮಗೆ ಗೊತ್ತಾಗುತ್ತೆ, ಉಳ್ಳೆ ಏನಾದರೂ ಸ್ವಲ್ಪ ಕ್ರ್ಯಾಕ್ ಬಂದಿದೆ ಅಂದರೆ ಮತ್ತೆ ನೀವು ಹಿಟ್ಟನ್ನು ಒಂದು ಸ್ವಲ್ಪ ಚೆನ್ನಾಗಿ ನಾದ್ಕೊಂಡು ಈ ಥರ ಕ್ರ್ಯಾಕ್ ಬರದೇ ಇರುವಂಥ ಉಳ್ಳೆನ ರೆಡಿ ಮಾಡ್ಕೊಳ್ಳಿ. ಪೂರಿ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಒಂದು ಉಳ್ಳೆನ ತಗೊಂಡು ಒಂದು ಸ್ವಲ್ಪ ಎಣ್ಣೆನ ಅಪ್ಲೈ ಮಾಡಿ ನಾನಿಲ್ಲಿ ಲಟ್ಟಿಸ್ತಾ ಇದ್ದೀನಿ. ಇಲ್ಲಿ ಹಿಟ್ಟು ಹಚ್ಚಕ್ಕೆ ಹೋಗ್ಬಿಡಿ, ಸ್ವಲ್ಪ ಎಣ್ಣೆನ ಅಪ್ಲೈ ಮಾಡಿ ಇದನ್ನು ತೀಡ್ತಾ ಹೋಗ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಇಲ್ಲಿ ಲಟ್ಟಿಸ್ತಿರ್ಬೇಕಾದ್ರೆ ಸುತ್ತಲೂ ಸ್ವಲ್ಪ ಕೂಡ ಕ್ರ್ಯಾಕ್ ಅನ್ನೋದು ಬರ್ತಾ ಇಲ್ಲ. ಹೀಗಿದ್ರೆ ಹಿಟ್ಟು ಪರ್ಫೆಕ್ಟ್ ಆಗಿದೆ ಅಂತಲೇ ಅರ್ಥ. ಸ್ವಲ್ಪ ಲಟ್ಟಿಸ್ತಿರ್ಬೇಕಾದ್ರೆ ಸುತ್ತಲೂ ಕ್ರ್ಯಾಕ್ ಅನ್ನೋದು ಬರ್ತಾ ಇದ್ರೆ ಮತ್ತೆ ಹಿಟ್ಟನ್ನು ಚೆನ್ನಾಗಿ ನಾದ್ಕೊಂಡು ಈ ಥರ ಪೂರಿನ ರೆಡಿ ಮಾಡ್ಕೊಳ್ಳಿ. ಇಲ್ಲಿ ಒಣ ಹಿಟ್ಟಿನ ಬದಲಿಗೆ ಸ್ವಲ್ಪ ಎಣ್ಣೆನ ಅಪ್ಲೈ ಮಾಡಿ ಲಟ್ಟಿಸೋದ್ರಿಂದ ತುಂಬ ಈಸಿಯಾಗಿ ಪೂರಿನ ಲಟ್ಟಿಸ್ಬಹುದು. ನೀವೇನಾದರೂ ಉಪವಾಸ ಮಾಡ್ತಾಯಿದ್ರೆ ಉಪವಾಸ ಟೈಮಲ್ಲಿ ಸಬ್ಬಕ್ಕಿ ಒಗ್ಗರಣೆ ತಿಂದು ಬೇಜಾರಾಗಿದ್ದರೆ ಈ ಥರ ಪೂರಿನೂ ಕೂಡ ಮಾಡ್ಕೊಳ್ಬೋದು.
ಉಪವಾಸಕ್ಕಂತ ಮಾಡ್ಕೊಳ್ಳೋದಾದರೆ ಮಾಮೂಲಿ ಉಪ್ಪಿನ ಬದಲಿಗೆ ಉಪವಾಸದ ಉಪ್ಪು ಅಂತ ಸೇಂದ್ರಲೇಣಿ ಉಪ್ಪು ಅಂತ ಬರುತ್ತೆ, ಅದನ್ನು ಬಳಸಿ ಮಾಡ್ಬೋದು.
ಇಲ್ಲಿ 3 ಪೂರಿನ ನಾನಿಲ್ಲಿ ಲಟ್ಟಿಸಿದ್ದಾಗಿದೆ. ಈ ಕಡೆ ಎಣ್ಣೆನೂ ಕೂಡ ನಾನಿಲ್ಲಿ ಕಾಯಕ್ಕಿಟ್ಟಿದ್ದೆ. ಎಣ್ಣೆ ಚೆನ್ನಾಗಿ ಕಾದಿರಬೇಕು. ಮೀಡಿಯಂ ಫ್ಲೇಮ್ನಲ್ಲಿ ಇಲ್ಲಿ ನಾನು ಬೇಯಿಸ್ತಾ ಇದ್ದೀನಿ. ನೋಡ್ತಾ ಇದ್ರಲ್ಲ, ಎಣ್ಣೆಗೆ ಹಾಕಿದಾಗ ಅದು ಫ್ರೈ ಆಗ್ತಾ ಒಂದು ಸ್ವಲ್ಪ ಮೇಲೆ ಬಂದಿದೆ ಅಂದಾಗ ಸ್ವಲ್ಪ ಲೈಟಾಗಿ ಪ್ರೆಸ್ ಮಾಡಿದ್ರೆ ಸಾಕು, ಸೂಪರಾಗಿ ಉಬ್ಬಿ ಬರುತ್ತೆ. ಹೀಗೆ ಎರಡು ಬದಿಗೂ ಒಂದು ಸ್ವಲ್ಪ ಹೊಂಬಣ್ಣದ ಕಲರ್ ಬರೋವರೆಗೂ ಮೀಡಿಯಂ ಫ್ಲೇಮ್ನಲ್ಲಿ ಚೆನ್ನಾಗಿ ಇದನ್ನು ಬೇಯಿಸ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ ಯಾವ ಥರ ಕಲರಾಗಿ ಪೂರಿ ರೆಡಿಯಾಗಿದೆ ಮತ್ತು ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಂತ. ಹೀಗೆ ಇನ್ನುಳಿದಂಥದ್ದನ್ನು ಕೂಡ ನಾನಿಲ್ಲಿ ಫ್ರೈ ಮಾಡ್ತಾ ಇದ್ದೀನಿ. ಪೂರಿನ ಎಣ್ಣೆಗೆ ಹಾಕಿದಾಗ ಅದು ಮುಳುಗಿ ಫ್ರೈ ಆಗ್ತಾ ಮೇಲೆ ಬರಬೇಕು. ಅಷ್ಟು ಎಣ್ಣೆ ಇದ್ದರೆ ಜಾಸ್ತಿ ಎಣ್ಣೆನ ಹೀರ್ಕೊಳ್ಳೋದಿಲ್ಲ. ನೀವು ಕಡಿಮೆ ಎಣ್ಣೆಯಲ್ಲಿ ಫ್ರೈ ಮಾಡೋಕ್ಕೋದ್ರೆ ಎಣ್ಣೆನೂ ಜಾಸ್ತಿ ಹೀರ್ಕೊಳ್ಳುತ್ತೆ, ಹಾಗೆಯೇ ಉಬ್ಬಿ ಕೂಡ ಚೆನ್ನಾಗಿ ಬರೋದಿಲ್ಲ. ಮತ್ತು ಎಣ್ಣೆನೂ ಕೂಡ ಚೆನ್ನಾಗಿ ಕಾದಿರಬೇಕು ನಾವು ಪೂರಿನ ಫ್ರೈ ಮಾಡ್ತಿರ್ಬೇಕಾದ್ರೆ. ಈ ಟಿಪ್ಗಳನ್ನು ನಾವು ಪ್ರತಿ ಬಾರಿಗೂ ಯಾವುದೇ ಒಂದು ಪೂರಿ ಮಾಡಬೇಕಾದ್ರೂ ಫಾಲೋ ಮಾಡಿದ್ರೆ ಪ್ರತಿಯೊಂದು ಪೂರಿನೂ ಕೂಡ ಉಬ್ಬಿ ಬರುತ್ತೆ, ಸಾಫ್ಟಾಗಿರುತ್ತೆ, ಹಾಗೆಯೇ ಎಣ್ಣೆ ಕೂಡ ಜಾಸ್ತಿ ಹೀರ್ಕೊಳ್ಳೋದಿಲ್ಲ.
ಈ ಸಬ್ಬಕ್ಕಿ ಪೂರಿನ ಬಿಸಿ ಬಿಸಿ ಆಗಿರುವಾಗಲೇ ತಿಂದ್ರೇ ಸ್ವಲ್ಪ ಗರ್ಗರಿಯಾಗಿ ಹಾಗೆಯೇ ತುಂಬ ಚೆನ್ನಾಗಿರುತ್ತೆ ಟೇಸ್ಟು.
ಸ್ವಲ್ಪ ವೈಟ್ ಕಲರಲ್ಲೇ ನಿಮಗೆ ಪೂರಿ ಇಷ್ಟ ಅನ್ನೋದಾದರೆ ಬೇಗನೆ ನೀವು ತಿರುವಾಕೊಳ್ಬಹುದು. ತಕ್ಷಣಕ್ಕೆ ನೋಡಿದ್ರೆ ಅನಿಸೋದೇ ಇಲ್ಲ ಇಲ್ಲಿ ನಾವು ಸಬ್ಬಕ್ಕಿನ ಬಳಸಿ ಮಾಡಿರುವಂತಹ ಪೂರಿ ಅಂತ, ಇದು ಮೈದಾ ಪೂರಿ ಆಗಿರ್ಬೋದು ಅಂತ ಅನಿಸ್ಬೋದು. ಇಲ್ಲಿ ನಾನು ಆಲೂಗೆಡ್ಡೆ ಬಟಾಣಿ ಕಾಳಿನ ಸಾಗು ಜೊತೆಗೆ ಸರ್ವ್ ಮಾಡಿದ್ದೀನಿ.
ಹಿಟ್ಟು ಕಲಸುವಾಗ ಸ್ವಲ್ಪ ಮಸಾಲೆ ಪದಾರ್ಥಗಳನ್ನು ಸೇರಿಸಿ ಹಿಟ್ಟನ್ನು ಕಲಸಿದ್ರೆ ಮಸಾಲೆ ಪೂರಿಯಾಗೂ ಕೂಡ ಇಲ್ಲಿ ನಾವು ಮಾಡ್ಕೊಳ್ಬೋದು. ನಾನಿಲ್ಲಿ ಪ್ಲೇನ್ ಆಗಿರುವಂತಹ ಪೂರಿನ ಮಾಡಿರೋದು. ನೋಡಿ ಇಲ್ಲಿ ಎಷ್ಟು ಸೂಪರಾಗಿ ರೆಡಿಯಾಗಿದೆ ಅಂತ. ಮೇಲ್ಭಾಗ ಒಂದು ಸ್ವಲ್ಪ ಗರಿಗರಿಯಾಗಿ ಹಾಗೆಯೇ ತುಂಬಾ ಸಾಫ್ಟ್ ಆಗಿರುವಂತಹ ಸಬ್ಬಕ್ಕಿ ಪೂರಿ ತಯಾರಾಗುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ದಿವಸ ಸಬ್ಬಕ್ಕಿಯಿಂದ ಮಾಡಿರುವಂತಹ ಸೂಪರ್ ಸಾಫ್ಟ್ ಆಗಿರುವಂತಹ ಇವತ್ತಿನ ಪೂರಿ ರೆಸಿಪಿ ವಿಡಿಯೋ ಹೇಗನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, Mane grahini ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿ ವಿಡಿಯೋ ನೋಡಿದಂಥ ಎಲ್ಲರಿಗೂ ಧನ್ಯವಾದಗಳು. ಮತ್ತೊಂದು ರೆಸಿಪಿಯೊಂದಿಗೆ ಮತ್ತೆ ಸಿಗೋಣ. ನಮಸ್ಕಾರ.